ಇದು ನೋಡಿ, ಸಾಮಾಜಿಕವಾಗಿ ಜನಸಾಮಾನ್ಯರ ಬದುಕು ಒಂದು ಕಡೆ ಆರ್ಥಿಕ ಹೊರೆ ಆದರೆ ಸಾಮಾಜಿಕವಾಗಿ ಭಾಳಷ್ಟು ದುಸ್ತರಾಗಿದೆ. ಯಾಕಂತಂದರೆ ಇಲ್ಲಿ ಲಾ ಆ್ಯಂಡ್ ಆರ್ಡ್ರೇ ಇಲ್ಲ ಮತ್ತು ಅಧಿಕಾರಿಗಳ ಮೇಲೆ ಹಿಡಿತ ಮುಖ್ಯಮಂತ್ರಿಗಳಿಗಾಗಲಿ ಸರ್ಕಾರಕ್ಕಾಗಲಿ ಇಲ್ಲ. ಅಧಿಕಾರಿಗಳಿಗೆ ಭಯ ಇಲ್ಲ. ಯಾಕಂದರೆ ಟ್ರಾನ್ಸ್ಫರಲ್ಲಿ ಇವರು ದುಡ್ಡು ತಿಂದುಬಿಟ್ರೆ ಯಾವ ಭಯ ಇರ್ತದೆ? ಇವರು ಟ್ರಾನ್ಸ್ಫರಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾರೆ, ಅವ್ರು ಕೆಳಗಡೆ ಬಂದು ಯೋಜನೆಗಳಲ್ಲಿ ಟಾರ್ಗೆಟ್ ಫಿಕ್ಸ್ ಮಾಡ್ತಾಯಿದ್ದಾರೆ. ಹೀಗಾಗಿ ಇವತ್ತು ಆ ಕೋಲಾರದ ಘಟನೆ ಇರ್ಬೋದು, ಅತ್ಯಂತ ಅಮಾನವೀಯ. ಆ ಭಾಗದಲ್ಲಿ ಹಗಲಲ್ಲಿ ಆಗ್ತಾ ಇದೆ, ಆದರೂ ಕೂಡ ಸಮಾಜ ಕಲ್ಯಾಣ ಇಲಾಖೆ ಏನು ಮಾಡ್ತಿಲ್ಲ. ಎಲ್ಲ ಮುಗಿದ ಮೇಲೆ ಸಸ್ಪೆಂಡ್ ಮಾಡಿದ್ರಾಗ ಏನು ಶೂರತ್ವಲ್ಲ. ಮಹದೇವಪ್ಪರಿಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ, ನಿಮ್ಮ ಪೌರುಷ ಸಸ್ಪೆಂಡ್ ಮಾಡೋದ್ರಲ್ಲ, ಇಂಥ ಘಟನೆಗಳು ಆಗದಂತೆ ನೋಡಿಕೊಳ್ಳುವಂಥದ್ದು ನಿಮ್ಮ ಆಡಳಿತದ ದಕ್ಷತೆ. ಈ ಭ್ರೂಣ ಹತ್ಯೆ ಭ್ರೂಣ ಹತ್ಯೆ ನಿತ್ಯ ನಿರಂತರವಾಗಿ ಇಂದು ಕೂಡ ನಡೀತಾ ಇದೆ, ಇಂದು ಕೂಡ ರೇಡ್ ಮಾಡ್ತಾ ಇದೆ, ಇಂದು ಕೂಡ ಸಿಗ್ತಾ ಇದೆ. ಅಂದರೆ ಇವರು ಸಿ ಐ ಡಿ ಕೊಟ್ಟರು, ಸಿ ಐ ಡಿ ಕೊಟ್ಟರೆ ಏನು ಏನು ಭಯ ಇದೆ, ಯಾರಿಗೇನು ಭಯ ಇದೆ? ಇವತ್ತು ಭ್ರೂಣ ಹತ್ಯೆ ನಡೀತಾ ಇದೆ. ಅಂದರೆ ಸಿ ಐ ಡಿ ಎಲ್ಲ ಕೇಸುಗಳನ್ನು ಸಿ ಐ ಡಿ ಕೊಟ್ಟು ಅದಕ್ಕೆ ಭಾರ ಹಾಕಿ ಇವತ್ತು ಅದರ ಭಯನೇ ಇವತ್ತು ಇಲ್ಲ. ಈಗ ಇದ್ರದ್ದು ಕೂಡ ಸಿ ಐ ಡಿ ಕೊಟ್ಟಿದ್ದಾರೆ ಬೆಳಗಾವದ್ದು. ಅತ್ಯಂತ ಅಮಾನವೀಯ, ಇಡೀ ದೇಶದಲ್ಲಿ ಗಮನ ಸೆಳೆದಿರುವಂಥದ್ದು. ಒಬ್ಬ ದಲಿತ ಫ್ಯಾಮ್ಲಿಗಳಿಗೆ ಈ ಥರ ವಿಧಾನಸಭೆ ನಡೆಯುವಾಗ, ಸುವರ್ಣ ಸೌಧ ನಡೆಯುವಾಗ ಇಡೀ ಸರ್ಕಾರ, ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಇದ್ದಂಥ ಸಂದರ್ಭದಲ್ಲೇ ನಿರ್ಬಿಡಿಯಾಗಿ ಅಮಾನವೀಯ ಕೃತ್ಯವನ್ನು ಇವರು ಮಾಡಿದ್ದಾರೆ. ಅಂದರೆ ಇವ್ರು ಯಾವುದೂ ಭಯನೇ ಇಲ್ಲ ಇವತ್ತು ಈ ಕಳ್ಳ ಕಾಕರಿಗೆ, ಈ ದರೋಡೆಕೋರರಿಗೆ, ಈ ಥರ ಅಮಾನುಷ್ಯವಾಗಿ ನಡ್ಕೊಳ್ಳೋಂಥವ್ರಿಗೆ ಯಾವುದೇ ಭಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟ ಆಗ್ತದೆ. ನಾನು ಹೇಳ್ತೀನಿ, ಮುಖ್ಯಮಂತ್ರಿಗಳು ತಮ್ಮ ಆರು ತಿಂಗಳ ಆಡಳಿತದ ಬಗ್ಗೆ ಆತ್ಮಾವಲೋಕನ ಮಾಡ್ಕೋಬೇಕು ಅಂತ. ನೋಡಿ, ನಾನು ಅವತ್ತು ಹೇಳಿದ್ದೀನಿ, ಶಕ್ತಿ ಸ್ಕೀಮು ಇದು ಒಂದು ಆರು ತಿಂಗಳು ತಡೀರಿ, ಬಸ್ಸುಗಳು ಎಲ್ಲೆಲ್ಲಿ ಕೆಟ್ಟ ನಿಲ್ತಾವೆ ನೋಡ್ರಿ, ಡೀಸೆಲ್ ಇಲ್ಲದೆ ಎಲ್ಲಿ ನಿಲ್ತಾವೆ ನೋಡ್ರಿ ಅಂತ ಹೇಳಿದ್ದೀನಿ. ಈಗ ಮೂರು ತಿಂಗಳಲ್ಲಿ ಈ ಪರಿಸ್ಥಿತಿ ಇದೆ. ಇನ್ನೊಂದು ಅದರಲ್ಲಿ ಅವ್ಯವಹಾರ ನಡೀತಾ ಇದೆ. ಜನ ಹತ್ತಲಿಲ್ಲರು ಅಂದರೂ ಕೂಡ ಟಿಕೆಟು ಹರಿತಾ ಇದ್ದಾರೆ, ರಾಜ್ಯ ಸರ್ಕಾರ ಭರಿಸ್ತದೆ ಅಂತ ಕಂಡಕ್ಟರ್ಗಳಿಗೆಲ್ಲ ಇನ್ಸೆಂಟಿವ್ ಇರೋದ್ರಿಂದ ಇದು ಮುಖ್ಯಮಂತ್ರಿಗಳು ಮಂತ್ರಿಗಳ ಮೂಗಿನ ನೇರಕ್ಕೆ ಇದು ನಡೀತಾ ಇದೆ. ವ್ಯವಸ್ಥೆಯನ್ನು ದುರುಪಯೋಗ ಮಾಡಿಕೊಳ್ಳುವಂಥದ್ದು ನಡೀತಾ ಇದೆ. ಹಿರಿಯ ಅಧಿಕಾರಿಗಳು, K S R T C ಹಿರಿಯ ಅಧಿಕಾರಿಗಳು ಮೌನವಾಗಿದ್ದಾರೆ. ಅಂದರೆ ಯಾವುದು ಸರ್ವಿಸಸ್ಗೆ ರೆವೆನ್ಯೂ ಜನ್ರೇಟ್ ಆಗಬೇಕು, ಅದು K S R T C ಇರ್ಬೋದು ಅಥವಾ ನಮ್ಮ ಎಸ್ಕಾಮ್ಸ್ ಇರ್ಬೋದು, ಆ ಜನ್ರೇಟ್ ಆಗುವಂಥ ಒಂದು ಕೆಲಸಕ್ಕೆ ಕೈ ಹಾಕ್ತಾನೆ. ಇವರು ಈ ಥರ ಫ್ರೀ ಕೊಟ್ಟಿದ್ದರಿಂದ ಸರ್ಕಾರದ ಜವಾಬ್ದಾರಿ ಇದೆ, ಇದರ ದುರುಪಯೋಗ ಆಗೋದು ಖಂಡಿತ. ಒಂದು ಕಡೆ ದುರುಪಯೋಗ ಆಗ್ತಾಯಿದೆ, ಇನ್ನೊಂದು ಕಡೆ ಶಾಲಾ ಮಕ್ಕಳಿಗೆ ಬಸ್ಸುಗಳಲ್ಲಿ ಜಾಗ ಸಿಗ್ತಾಯಿಲ್ಲ, ಸಾಮಾನ್ಯ ಜನರಿಗೆ ಸಿಗ್ತಾಯಿಲ್ಲ, ಬಸ್ಸುಗಳು ಕೊರತೆ ಇದೆ. ನಮ್ಮ ಕಾಲದಲ್ಲಿ ನಾವು ನಾಲ್ಕೂವರೆ ಸಾವಿರ ಬಸ್ಸುಗಳಿಗೆ ಅನುಮೋದನೆಯನ್ನು ನಾವು ಕೊಟ್ಟಿದ್ವಿ. ಕಲ್ಯಾಣ ಕರ್ನಾಟಕ ಫಂಡು ಮತ್ತು ಬೇರೆ ಬೇರೆ ಇದರಲ್ಲಿ ನಾವು ಕೊಟ್ಟಿದ್ವಿ. ಉದಾಹರಣೆಗೆ N E K S R T ಸಿಗೆ ನೂರು ಬಸ್ಸುಗಳು ಕೊಟ್ಟಿದ್ವಿ, N W K S R T ಸಿಗೂ ಕೂಡ ನೂರು ಬಸ್ಸುಗಳನ್ನು ಕೊಟ್ಟಿದ್ವಿ ಮತ್ತು ಅಡಿಷ್ನಲ್ ಆಗಿ ಬಜೆಟಲ್ಲಿ ಕೂಡ ಹಣವನ್ನು ಇಟ್ಟಿದ್ವಿ ಅದಕ್ಕೆ. ಆದರೆ ಈ ಬಜೆಟ್ ಎರಡನೇ ಬಜೆಟ್ ಬಂದ ಮೇಲೆ ಆ ಹಣವೂ ಕೂಡ ಅದರಲ್ಲಿ ಕಾಣ್ತಾಯಿಲ್ಲ, ಎಲ್ಲ ಶಕ್ತಿ ಯೋಜನೆಗೆ ಇಟ್ಟಿದ್ದಾರೆ. ನಾನು ಆವಾಗಲೇ ಹೇಳಿದ್ದೀನಿ, ನಾನು ನಾ ಆಕಾಂಕ್ಷಿನೂ ಅಲ್ಲ, ಆಸಕ್ತಿನೂ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ಈಗಾಗಲೇ ಹತ್ತು ಸತಿ ಅದರ ಬಗ್ಗೆ ನಾನು ಉತ್ತರವನ್ನು ಕೊಟ್ಟಿದ್ದೀನಿ. ಅದು ಯತ್ನಾಳ್ ಅವರೇನು ಪ್ರೈವೇಟ್ ಕೆಲಸಕ್ಕೆ ಹೋಗಿದ್ದಾರೆ ಅಂದರೆ ಸಾಂದರ್ಭಿಕವಾಗಿ ನಮ್ಮ ನಾಯಕರನ್ನು ಭೇಟಿ ಆಗ್ಬೋದು, ಅಲ್ಲಿ ಏನು ತಪ್ಪಿಲ್ಲ. ಇಲ್ಲ, ಅಲ್ಲಿ ಅಲ್ಲಿ ಏನು ನಡೆದಿದೆ, ಅವ್ರ ಆರೋಗ್ಯ ಹೆಂಗಿದೆ ಅನ್ನೋದು ಅಲ್ಲಿ ಅವ್ರಿಗೆ ಗೊತ್ತಿದೆ ಅಲ್ಲ. ನಾವು ಇಲ್ಲಿ ಕೂತ್ಕೊಂಡು ಕಮೆಂಟ್ ಮಾಡೋದು ಸರಿ. ಅದು ದೊಡ್ಡ ಆಪ್ರೇಷನ್ ಅಲ್ಲ, ಹಿಂಗಾಗಿ ಒಂದು ಐದಾರು ಕೆ ಜಿ ವೇಟ್ ಕಮ್ಮಿ ಭಾಳ ವರ್ಷದಿಂದ ಪ್ರಯತ್ನ ಮಾಡ್ತಿದ್ದಾಗಿರಲಿಲ್ಲ. ಸರ್ಕಾರ ಬಂದು ಆರು ತಿಂಗಳ ಆರು ತಿಂಗಳದ ಪ್ರತಿಬಿಂಬವನ್ನು ತಾವೇ ಜನರಿಗೆ ತೋರಿಸಿದ್ರು. ಸರ್ಕಾರ ಹೊಸ ಸರ್ಕಾರ ಬಂದಿದೆ ಅಂತಲೇ ಅನಿಸ್ತಾ ಇಲ್ಲ. ಯಾವುದೇ ಅಭಿವೃದ್ಧಿ ಕೆಲಸಗಳು ನಡೀತಾ ಇಲ್ಲ. ನಾವು ಅನುಮೋದನೆ ಮಾಡಿರುವಂಥ ಹಣ ಬಿಡುಗಡೆ ಮಾಡಿರುವಂಥ ಕಾಮಗಾರಿನೂ ಕೂಡ ನಿಲ್ಲಿಸಿದ್ದಾರೆ ಮೌಖಿಕ ಆದೇಶದ ಮೇಲೆ. ಹೀಗಾಗಿ ಪ್ರಗತಿ ಸಂಪೂರ್ಣ ಸ್ಥಗಿತ ಆಗಿದೆ, ಶೂನ್ಯ ಆಗಿದೆ. ಮೊನ್ನೆ ಮಿಡ್ ಟರ್ಮ್ ಫಿಸಿಕಲ್ ಪ್ಲ್ಯಾನ್ ಅವರೇ ಮಂಡಿಸಿದರು ವಿಧಾನಸಭೆಯಲ್ಲಿ, ಮಧ್ಯಂತರ ಹಣಕಾಸಿನ ವರದಿಯನ್ನು ಮಂಡನೆ ಮಾಡಿದರು. ಅದರಲ್ಲಿ ಭಾಳ ಸ್ಪಷ್ಟವಾಗಿ ಅವರೇ ಹೇಳ್ಕೊಂಡಿದ್ದಾರೆ, ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಕಳೆದ ಐದು ವರ್ಷದಲ್ಲಿ ಅತ್ಯಂತ ಕಡಿಮೆ ಇದೆ ಅನ್ನುವಂಥದ್ದು. ಕಳೆದ ಐದು ವರ್ಷದಲ್ಲಿ ಅದು ಪ್ರತಿ ವರ್ಷ ಹೆಚ್ಚಾಕೊಂತ ಹೋಗಬೇಕು. ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದರೆ ಇದು ಇನ್ಫ್ರಾಸ್ಟ್ರಕ್ಚರು, ಅಸೆಟ್ ಕ್ರಿಯೇಷನ್, ಅದೇ ಕಡಿಮೆ ಆಗಿದೆ ಅನ್ನುವಂಥದ್ದು. ಇದು ಆರ್ಥಿಕ ದುಸ್ಥಿತಿಗೆ ಹಿಡಿದ ಕನ್ನಡಿ. ಯಾವಾಗಲೂ ಸ ಸರ್ಕಾರದ ಪ್ರಾಶಸ್ತ್ಯ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಭಾಳ ಮಹತ್ವ ಇರೋದು. ರೆವೆನ್ಯೂ ಎಕ್ಸ್ಪೆಂಡಿಚರ್ ಅಂದರೆ ಸ್ಯಾಲ್ರಿ ಮತ್ತು ರಿಟೈರ್ಡ್ ಪೆನ್ಷನ್ನು ಮತ್ತು ಸಾಲ ತೀರಿಸುವಂಥದ್ದು, ಅನೌತ್ಪಾದಿಕ ಖರ್ಚಾಗಿದೆ. ಇವತ್ತು ಅವ್ರೇನು ಗ್ಯಾರಂಟಿ ಕೊಟ್ಟಿದ್ದಾರೆ, ಈ ವರ್ಷ ಏನು ಮೂವತ್ತೊಂಬತ್ತು ಸಾವಿರ ಕೋಟಿ ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಮುಖ್ಯಮಂತ್ರಿಗಳಿಗೆ ಹೇಳೋದಿಷ್ಟೇ, ಇನ್ನಷ್ಟು ಗ್ಯಾರಂಟಿ ಕೊಡಿ, ನಮ್ಮದೇನು ತಕರಾರಿಲ್ಲ, ಜನರಿಗೆ ಹೋಗುತ್ತೆ. ಆದರೆ ನೀವು ಎಷ್ಟು ಗ್ಯಾರಂಟಿ ಕೊಡ್ತೀರೋ ಅಷ್ಟು ರೆವೆನ್ಯೂವನ್ನು ಹೆಚ್ಚಿಸ್ಕೋಬೇಕು. ನೀವೇನು ಗ್ಯಾರಂಟಿಗೆ ಈ ಜನರ ಮೇಲೆ ಭಾರ ಹಾಕಿದ್ದೀರೋ ಅದು ಕಡಿಮೆ ಆಗಬೇಕಾದ್ರೆ ನಿಮ್ಮ ಇದ್ದಂಥ ರೆವೆನ್ಯೂವನ್ನು ಹೆಚ್ಚಿಸ್ಕೊಳ್ಳಿ ಮತ್ತು ಯಾವುದೇ ಕಾಮಗಾರಿಗಳು ನಿಲ್ಲಿಸದಂತೆ ನೋಡ್ಕೊಳ್ಳಿ. ಬರೀ ಬಾಯಿ ಮಾತಲ್ಲಿ, ಹೇಳಿಕೆಯಲ್ಲಿ ಕಾಮಗಾರಿ ಪ್ರಾರಂಭ ಆಗಲ್ಲ. ಉತ್ತರ ಕರ್ನಾಟಕದ ಬಗ್ಗೆ ಅವರು ಏನೇನನ್ನೂ ಭರವಸೆ ಕೊಟ್ಟಿಲ್ಲ. ಅವರು ಬಜೆಟಲ್ಲಿ ಮನ್ನಣೆ ಮಾಡಿದ್ದು, ಉತ್ತರ ಕರ್ನಾಟಕಕ್ಕೆ ಬಜೆಟಲ್ಲಿ ಮನ್ನಣೆ ಮಾಡಿದ್ದೇ ಅವರು ಇಲ್ಲಿ ವಿಧಾನಸಭೆಯಲ್ಲಿ ಹೇಳಿಲ್ಲ. ಅವರು ಅವರೇ ಬಜೆಟಲ್ಲಿ ಮನ್ನಣೆ ಮಾಡಿರುವಂಥದ್ದು ಯಾವುದೂ ಕೂಡ ಆದೇಶಗಳು ಹೊರಗಡೆ ಬಿದ್ದಿಲ್ಲ, ಗೌರ್ಮೆಂಟ್ ಆರ್ಡರ್ಗಳ ಆದೇಶ ಬಿದ್ದಿಲ್ಲ. ಗೌರ್ಮೆಂಟ್ ಆರ್ಡರ್ ಬಿದ್ದಿಲ್ಲ ಅಂದರೆ ಹಣ ಬಿಡುಗಡೆ ಮಾಡೋ ಪ್ರಶ್ನೆನೇ ಇಲ್ಲ.
ಉದಾಹರಣೆಗೆ ಕೃಷ್ಣ ಹಂತ ಮೂರರದು ಸುಮಾರು ಐದು ಸಾವಿರ ಕೋಟಿ ಬಿಡುಗಡೆ ಮಾಡಬೇಕು ಅವರ ಅಲ್ಲಿ ಭೂ ಭೂ ಪರಿಹಾರ ಮತ್ತು ಆರ್ ಆ್ಯಂಡ್ ಆರ್ಗೆ ಬಿಡುಗಡೆ ಮಾಡಿಲ್ಲ. ಸುಮ್ಮನೆ ಕೋರ್ಟ್ ನೆಪ ಹೇಳಿದರು. ಅಲ್ಲಿ ಎದ್ದು ನಿಂತು ಯಾರೂ ಕೇಳಲಿಲ್ಲ. ಕೋರ್ಟಿಗೂ ಅದಕ್ಕೇನೂ ಸಂಬಂಧ ಇಲ್ಲ. ನಮ್ಮ ಸರ್ಕಾರ ಇದ್ದಾಗ ನಾವು ಭೂ ಪರಿಹಾರ ಮತ್ತು ಆರ್ ಆ್ಯಂಡ್ ಆರ್ಗೆ ಆಗಲೇ ಹಣವನ್ನು ಬಿಡುಗಡೆ ಮಾಡಿದ್ವಿ, ಕಾಮಗಾರಿ ನಡೀತಾ ಇದೆ. ಹೀಗೆ ಅದು ಕೇವಲ ಕೃಷ್ಣ ಅಂತ ಅಲ್ಲ, ನಾವು ಉತ್ತರ ಕರ್ನಾಟಕದ ನೀರಾವರಿಗಳಿಗೆ ಸುಮಾರು ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿಯನ್ನು ನಾವು ಅನುಮೋದನೆಯನ್ನು ಕೊಟ್ಟಿದ್ವಿ. ಇವ್ರು ಹೇಳ್ತಾರೆ ಬರೀ ಅನುಮೋದನೆ ಕೊಟ್ಟರೆ ಹಣಕಾಸಿನಿಲ್ಲ ಅಂತ. ಇವತ್ತು ಆ ವರ್ಷದ ಬಜೆಟ್ ಅಲ್ಲದೆ ಮುಂದಿನ ಮೂರು ವರ್ಷದ ಬಜೆಟ್ಟಿನ ನೋಡಿ ಪ್ರೊಜೆಕ್ಟ್ ಆಗಿರ್ತದೆ. ಆ ನೀರಾವರಿ ಒಂದೇ ಬಜೆಟಲ್ಲಿ ಪೂರ್ತಿ ಆಗೋದಿಲ್ಲ. ಇದು ಅವ್ರಿಗೆ ಗೊತ್ತಿರುವಂಥ ವಿಚಾರ. ಉದಾಹರಣೆಗೆ ಈಗ ಮಲಪ್ರಭಾ ಆಗಿ ಸುಮಾರು ನಲವತ್ತು ನಲವತ್ತೈದು ವರ್ಷ ಆದರೂ ಕೂಡ ಇನ್ನೂ ಕೂಡ ಅದರ ಕಾಮಗಾರಿಗಳು ಅಂತಿಮ ಹಂತದ ಆ ರೋಣ ಮತ್ತು ಬಾದಾಮಿ ತಾಲೂಕಿನಲ್ಲಿ ಇನ್ನೂ ಅಂತಿಮ ಹಂತದ ಕೆಲಸಗಳು ನಡೀತಾ ಇದ್ದಾವೆ. ಇದು ನೀರಾವರಿ. ಅದು ಇವ್ರ ಕಾಲದಲ್ಲಿ ಅಪ್ಪರ್ ತುಂಗ ಪ್ರಾರಂಭ ಮಾಡಿದರು, ನೀರು ಕೊಟ್ಟರ. ನಾವು ಬಂದಮೇಲೆ ನೀರು ಕೊಟ್ಟಿದ್ವಿ. ನೀವು ಇಷ್ಟೆಲ್ಲ ಅನುಮೋದನೆ ಕೊಟ್ಟಿರಿ ಅಂದರೆ ಅರ್ಥ ಏನಿದೆ? ಆದ್ದರಿಂದ ಜನರನ್ನು ದಾರಿ ತಪ್ಪಿಸೋ ಕೆಲಸವನ್ನು ಮಾಡ್ತಾಯಿದ್ದೆ. ಈ ಸರ್ಕಾರ ಬಂದ ಮೇಲೆ ಜನರಿಗಂತೂ ಸುಖ ಆಗಿಲ್ಲ. ನೋಡಿ, ಅದು ರಾಜಕೀಯ. ಇವರೇ ಕೇಂದ್ರ ಸರ್ಕಾರದಲ್ಲಿದ್ದರು, ಇಲ್ಲಿ ಸರ್ಕಾರದಲ್ಲಿದ್ದರು, ಯು ಪಿ ಎ ಸರ್ಕಾರ ಇತ್ತು. ಹದಿನಾಲ್ಕಿನ ಹದಿನಾಲ್ಕು ಹಣಕಾಸಿನಲ್ಲಿ ಹಣ ಬಂದಿಲ್ಲ ಅಂತ ಈಗ ಹೇಳ್ತಾರೆ. ಕೃಷ್ಣ ಬೈರೇಗೌಡರು ಮೊನ್ನೆ ಹೇಳಿದ್ರು. ಯಾರಿದ್ರು? ನೀವೇ ಇದ್ರಲ್ಲ, ಅಲ್ಲಿ ಮೇಲೆ ಇದ್ರೆ ನೀವು ಇದ್ರಿ. ಇವತ್ತು ನೀವು ಹದಿನೈದು ವರ್ಷದ್ದು ಇಪ್ಪತ್ತು ವರ್ಷದ್ದು ಲೆಕ್ಕ ಆದ್ರೆ ಆಗಲ್ಲ. ಜಿ ಎಸ್ ಟಿಯಲ್ಲಿ ಸಂಪೂರ್ಣವಾಗಿ ಇವತ್ತು ಏನು ಕೊಡಬೇಕು ಅದು ಕೊಟ್ಟಿದ್ದಾರೆ. ಕೆಲವೊಂದು ಇವರು ಇದು ಆಡಿಟ್ ಮಾಡಿ ಕಳಿಸುವಂಥದ್ದಿದೆ, ಎ ಜಿ ಆಡಿಟ್. ಆಡಿಟ್ ಮಾಡಿ ಕಳಿಸಿದ ತಕ್ಷಣ ಅವನು ಕೂಡ ಬಿಡುಗಡೆ ಮಾಡ್ತೀವಿ ಅಂತ ಹಣಕಾಸಿನ ಒಂದು ನಯಾ ಪೈಸನೂ ಕೂಡ ಸದ್ಯಕ್ಕೆ ಬಾಕಿ ಇಲ್ಲ. ಆಡಿಟ್ ಆದ ತಕ್ಷಣ, ಅದು ಕಳಿಸಿದ ತಕ್ಷಣ ಅವು ಕೂಡ ಬಿಡುಗಡೆ ಆಗ್ತದೆ. ಸುಮ್ಮನೆ ರಾಜಕೀಯವಾಗಿ ಅವರು ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕುಂದಿರಿಸುವಂಥ ಪ್ರಯತ್ನ ಮಾಡ್ತಾರೆ. ಸ್ವಲ್ಪ ದಿವಸದಲ್ಲಿ ಅವರು ಕೂಡ ಕೇಂದ್ರ ಸರ್ಕಾರದಿಂದ ಬರಬೇಕಾಗಿರುವಂಥದ್ದು ಏನಿದೆ ಅನ್ನೋದನ್ನು ಬಿಡುಗಡೆ ಮಾಡಲಿ. ನಾವು ಕೇಂದ್ರ ಸರ್ಕಾರದಿಂದ ಏನು ಬಂದಿದೆ ಅನ್ನೋದು ಕೂಡ ಬಿಡುಗಡೆ ಮಾಡ್ತೇವೆ. ಮತ್ತು ಕೇಂದ್ರ ಸರ್ಕಾರ ಈಗ ಪದ್ಧತಿಯನ್ನು ಬದಲಾವಣೆ ಮಾಡಿದೆ. ನೇರವಾಗಿ ಆ ಇಲಾಖೆಯ ಅಕೌಂಟಲ್ಲಿ ಹೋಗ್ತಾ ಇದೆ ಈಗ. ಮತ್ತು ಅದು ಜಿಲ್ಲೆ ಜಿಲ್ಲಾ ಮಟ್ಟದಲ್ಲಿ ಹಣ ಬಂದಿದೆ, ಬ್ಯಾಂಕ್ಗಳಲ್ಲಿ ನೇರವಾಗಿ ಬ್ಯಾಂಕಿಗೆ ಹಣ ಬರ್ತಾ ಇದೆ. ಮೊದಲೆಲ್ಲ ಸರ್ಕಾರಕ್ಕೆ ಬಂದು ಆಮೇಲೆ ಇಲ್ಲಿ ಬರ್ತಿತ್ತು. ಆವಾಗ ಸರ್ಕಾರ ಅದನ್ನು ಖರ್ಚು ಮಾಡದೇ ಇರೋದನ್ನು ನೋಡಿ ಈಗ ನೇರವಾಗಿ ಆ ಯೋಜನೆಗೆ ಬ್ಯಾಂಕಲ್ಲಿ ಹಣ ಬರ್ತಾ ಇದೆ. ಅದನ್ನು ಇವ್ರು ಲೆಕ್ಕ ಹೇಳೋದಿಲ್ಲ. ಹೀಗಾಗಿ ಹಲವಾರು ವಿಚಾರಗಳು ಚರ್ಚೆ ಅವಶ್ಯಕತೆ ಇದೆ.
ಒಟ್ಟಾರೆ ಹಣಕಾಸಿನ ನಿರ್ವಹಣೆಯಲ್ಲಿ ಈ ಸರ್ಕಾರ ಟ್ಯಾಕ್ಸ್ ತೆರಿಗೆ ಹೆಚ್ಚಾದರೂ ಕೂಡ ಅಭಿವೃದ್ಧಿ ಮಾಡದಿರೋದು ನೋಡಿದರೆ ಹಣಕಾಸಿನ ನಿರ್ವಹಣೆಯಲ್ಲಿ ಭಾಳ ಎಡವಿದ್ದಾರೆ ಅನ್ನುವಂಥದ್ದು ಭಾಳ ಮುಖ್ಯ. ಗ್ಯಾರಂಟಿಗಳು ಕೂಡ ಸಂಪೂರ್ಣವಾಗಿ ಯಾರ್ಯಾರಿಗೆ ಅರ್ಹತೆ ಇದೆ ಅವ್ರಿಗೆ ಕೊಡದೇ ಇರೋದು ಕೂಡ ಭಾಳ ಸ್ಪಷ್ಟವಾಗಿದೆ. ಗೃಹಲಕ್ಷ್ಮಿ ಅಂತೂ ಕೇವಲ ಮೂವತ್ತು ಮೂವತ್ತೈದು ಪರ್ಸೆಂಟ್ ಕೊಟ್ಟರು. ಅಲ್ಲಿ ಸರ್ವರು, ಕಂಪ್ಯೂಟರು ಇದರ ನೆಪ ಹೇಳ್ತಾರೆ. ಈಗ ರೈತರಿಗೆ ಪ ಇದು ಬರ ಪರಿಹಾರ ಕೊಡಬೇಕು, ಅದಕ್ಕೂ ಈಗ ಹೊಸದಾಗಿ ಶುರು ಮಾಡಿದ್ದಾರೆ. ನಿಮ್ಮ ಫ್ರೂಟ್ಸಲ್ಲಿ ಸರಿ ಮಾಡಿದರೆ ಡಿ ಸಿ ಹೊಣೆ ಅಂತಂದು. ಅದು ಕೃಷಿ ಇಲಾಖೆ ಅಡಿಯಲ್ಲಿ ಬರ್ತದೆ ಫ್ರೂಟ್ಸ್. ಸೊ ಅದು ಈಗಾಗಲೇ ಸ್ಥಾಪಿತವಾಗಿರುವಂಥದ್ದು. ನಮ್ಮ ಸರ್ಕಾರ ಇದ್ದಾಗ ನಾವು ಒಂದು ತಿಂಗಳಲ್ಲಿ ಕೇಂದ್ರ ಸರ್ಕಾರ ಏನು ಕೊಡ್ತಿತ್ತು, ಎರಡು ಪಟ್ಟು ಹಣವನ್ನು ಸುಮಾರು ಎರಡೂವರೆ ಸಾವಿರ ಕೋಟಿಗಿಂತ ಹೆಚ್ಚು ನಾವು ಒಂದು ತಿಂಗಳಲ್ಲಿ ಬಿಡುಗಡೆ ಮಾಡಿದ್ವಿ. ನಾವು ಹೆಂಗೆ ಮಾಡಿದ್ವಿ? ಕೇಂದ್ರಕ್ಕೂ ಕಾಯಲಿಲ್ಲ, ಈ ಫ್ರೂಟ್ಸಲ್ಲೂ ನೆಪ ಹೇಳಲಿಲ್ಲ, ರೈತರ ಸಂಕಷ್ಟದಲ್ಲಿದ್ದಾರೆ ಕೊಡಬೇಕು ಅಂತ ನನ್ನ ಸರ್ಕಾರ ಇದ್ದಾಗ ನಾನು ಕೂಡಲೇ ಬಿಡುಗಡೆ ಮಾಡಿದ್ದೆ. ಒಟ್ಟು ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೂರು ವರ್ಷದಲ್ಲಿ ನಾವು ಬೆಳೆ ಪರಿಹಾರ ಕೊಟ್ಟಿದ್ದೇವೆ. ಇವತ್ತುವರೆಗೂ ಇವರು ನೆಪಸ ಕೊಟ್ಟಿಲ್ಲ. ಬರ ಘೋಷಣೆಯೇ ಡಿಲೇ ಮಾಡಿದರು, ಆಮೇಲೆ ಈಗ ಬರ ಪರಿಹಾರನೂ ಕೂಡ ಡಿಲೇ ಮಾಡ್ತಾ ಇದ್ದಾರೆ. ಹಣಕಾಸಿನ ತೊಂದರೆ ಇರೋದ್ರಿಂದ ಈ ಥರ ನೆಪಗಳನ್ನು ಹೇಳ್ಕೊಂಡು ಓಡಾಡ್ತಾರೆ, ಹೋಗ್ತಾ ಇದ್ದಾರೆ. ಪ್ರಧಾನಮಂತ್ರಿಗಳು ಭೇಟಿ ಆಗ್ತಾ ಇದ್ದಾರೆ, ಅದು ಒಳ್ಳೆಯ ಬೆಳವಣಿಗೆ. ಅಲ್ಲಿ ರಾಜ್ಯದ ಪರವಾಗಿ, ರಾಜ್ಯ ಹಿತರಕ್ಷಣೆಯ ಪರವಾಗಿ, ರಾಜ್ಯದ ಯೋಜನೆಗಳ ಬಗ್ಗೆ ಚರ್ಚೆ ಮಾಡಲಿ. ಪ್ರಧಾನಮಂತ್ರಿಗಳು ಮುಕ್ತ ಮನಸ್ಸಿನಲ್ಲಿದ್ದಾರೆ. ಅಲ್ಲಿ ಕೇಂದ್ರ ಸರ್ಕಾರದ ಅಧಿಕಾರಿಗಳು ಕೂಡ ಇರ್ತಾರೆ ಅಂತ ನಾನು ಭಾವಿಸ್ತೇನೆ. ಆ ಸಂದರ್ಭದಲ್ಲಿ ಏನು ಫಲಶ್ರುತಿ ಬರ್ತದೆ ನೋಡೋಣ. ನಮ್ಮ ರಾಜ್ಯಕ್ಕೆ ಬರಬೇಕಾಗಿರುವಂಥ ಹಣ ಹಕ್ಕು ಅದು ಬರದಿರ್ಬೋದು, ಅಥವಾ ಕೇಂದ್ರ ಸ್ಥಾಪಿತವಾಗಿರುವಂಥ ಯೋಜನೆಗಳಲ್ಲಿರುವಂಥದ್ದು, ಅವೆಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೆ ನಾವು ಕೂಡ ಪ್ರಯತ್ನಗಳನ್ನು ಮಾಡ್ತೀವಿ. ಕೇಂದ್ರ ಸರ್ಕಾರ ಕೂಡ ಮುಕ್ತವಾಗಿದೆ.